ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸು, ಒಂದು ಗುಡ್ ನ್ಯೂಸೇ, ಆಮೇಲೆ ಇಂಪಾರ್ಟೆಂಟ್ ಅಪ್ಡೇಷನ್ ಅಂತಲೇ ಅಂದ್ಕೊಳ್ಳಿ. ಎಸ್, ಒಂದು ಇಂಪಾರ್ಟೆಂಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಅಪ್ಡೇಷನು. ಇದು ಏನು ಗೃಹಲಕ್ಷ್ಮಿ ಬಗ್ಗೆ ಅಲ್ಲ ಅಥವಾ ಅನ್ನಭಾಗ್ಯ ಬಗ್ಗೆ ಅಲ್ಲ, ಯಾವುದ್ರಲ್ಲಲ್ಲ. ಇವಾಗ ಬರೋ ಟ್ರೆಂಡು ಅಂದರೆ, ಟ್ರೆಂಡ್ ಅಂದರೆ ಇವಾಗ ಬರೋದು ಎಲೆಕ್ಷನ್ ಅಲ್ವಾ? ಸೊ ಎಲೆಕ್ಷನ್ಗೆ ಎಲೆಕ್ಷನ್ ರಿಲೇಟೆಡ್ ಮಾಹಿತಿ ಅಂತಲೇ ಅಂದ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತಂದರೆ, ಎಸ್, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, heartly thank you so much, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನನ್ನ ಆಫ್ಲೈನಲ್ಲೂ ಅದೇ ಕೆಲಸ, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಫಸ್ಟ್ ಬಂದರೆ ನಿಮಗೆ ತಿಳಿಸ್ತೀನಿ, ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ವ್ಯೂಸು ಸಬ್ಸ್ಕ್ರೈಬರ್ಸು ಮೋಸ್ಟ್ ಇಂಪಾರ್ಟೆಂಟು. ಅದಕ್ಕೆ please I humble request. Okay, video start ಮಾಡೋಣ. ಇರೋದೇ ಒಂದು 3-4 ಮಿನಿಟ್ಸ್ ವಿಡಿಯೋ ಇರುತ್ತೆ. ವಿಡಿಯೋನ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಿ ಮಾಡಿ ವಿಡಿಯೋನ ವಾಚ್ ಮಾಡಬೇಡಿ. I humble request, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ಇವಾಗ ಬಂದಿರೋ ಲೇಟೆಸ್ಟ್ ಅಪ್ಡೇಷನ್ ಏನಂತ ಅಂದರೆ, 17 ವರ್ಷ ಆದ್ರೂ ಅಂದರೆ 17 ತುಂಬಿರುತ್ತೆ, 17 ರನ್ನಿಂಗ್ ಇರುತ್ತೆ, ಅವರೂ ನೀವಾಗ ವೋಟ್ ಹಾಕ್ಬೋದು, ಓಕೆನಾ? 18 ವರ್ಷ ಮೇಲ್ಪಟ್ಟು 18 ಮುಗಿಬೇಕು, ಇಲ್ಲ 18 ರನ್ನಿಂಗ್ ಇರಬೇಕು, ಅವರು ಮಾತ್ರ ವೋಟ್ ಹಾಕ್ಬೋದು, ಅವ್ರು ಮಾತ್ರ ವೋಟರ್ ID apply ಮಾಡ್ಬೋದು ಅಂತ ಇತ್ತು, ಓಕೆನಾ? ಬಟ್ ಇವಾಗ ಹಾಗಲ್ಲ. ಇವಾಗ ನೀವು ಬಂದ್ಬಿಟ್ಟು 17 ವರ್ಷ ಜಸ್ಟ್ ನೀವು ಬಿಗಿನರ್ಸ್, ಇವಾಗ 17 ಇಯರ್ಸ್ ಬಿಗಿನರ್ಸು, ಅವರು ನೀವು ಇವಾಗ ವೋಟರ್ IDನ ಅಪ್ಲೈ ಮಾಡ್ಬೋದು, ವೋಟ್ ಹಾಕ್ಬೋದು, ನೀವು ವೋಟ್ ಹಾಕ್ಬೋದು. ನಮ್ಮ ದೇಶಕ್ಕೆ ವೋಟ್ ಹಾಕಿ ಏನಂತಂದರೆ, ಯಾಕಂದರೆ ನಮ್ಮಂಥವ್ರು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಎಲ್ಲನೂ. ನಾವು ವೋಟ್ ಹಾಕಿದ್ರೇ ಅವರು ಆಳಕ್ಕೆ ಒಂದು ಲೈಸೆನ್ಸ್ ಅವ್ರಿಗೆ. ಸೊ ಹಾಗಾಗಿ ಪ್ಲೀಸ್ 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 ಎಲ್ಲರೂ ಹೋಗಿ ವೋಟರ್ ID apply ಮಾಡ್ಕೊಳ್ಳಿ. ಈ 26ವರೆಗೂ ಟೈಮ್ ಇದೆ ನಿಮಗೆ, ಇನ್ನೂ 10 ದಿವಸ ಟೈಮ್ ಇದೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಹೋಗಿ ಈ 26 ಒಳಗಡೆ ಯಾರ್ಯಾರು ಅಪ್ಲೈ ಮಾಡ್ಕೊತೀರಾ ಅವ್ರಿಗೆಲ್ಲ ಇದು ಬರುತ್ತೆ, ಅಂದರೆ ವೋಟರ್ ID ಬರುತ್ತೆ. ಅದ್ರ ಮೇಲೆ ಅಪ್ಲೈ ಮಾಡಿದವ್ರು ಬರಲ್ಲ. ಸೊ ಹಾಗಾಗಿ ಎಲ್ಲರೂ ಹೋಗಿ ನಿಮ್ಮ ಹತ್ತಿರ ನೀವೇ ಆನ್ಲೈನಲ್ಲೂ ಅಪ್ಲೈ ಮಾಡ್ಕೋಬೋದು. ಅದು ವೆಬ್ಸೈಟ್ ಬಂದುಬಿಟ್ಟು nvsp.in ಅಷ್ಟೇ. ಈ ಸಿಂಪಲ್ಲು. ನೀವು ಯಾರ ಫೋನಲ್ಲಿ ಇವಾಗ ಎಲ್ಲರೂ ಎಜುಕೇಟೆಡ್ ಇದ್ದಾರೆ, ಯಾರಿಗೂ ಬರಲ್ಲ ಅಂತ ಏನೂ ಇಲ್ಲ. ಈ ವೆಬ್ಸೈಟು NVSP ಅಂತ ವೆಬ್ಸೈಟು, ಇದನ್ನು ಹೋಗಿ ನೀವೇ ಮನೆಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಕರೆಕ್ಟ್ ಇಲ್ಲ ಅಂತಂದರೆ ಕರೆಂಟ್ ಬಿಲ್ನ ಯೂಸ್ ಮಾಡಿ ನೀವು ಆಧಾರು ಸಾರಿ, ವೋಟರ್ ಐಡಿ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ಎಲ್ಲರೂ ಹೋಗಿ ವೋಟರ್ ಐಡಿ ಅಪ್ಲೈ ಮಾಡಿ. ಯಾರು ನಮ್ಮದು ಆಫೀಸಲ್ಲಿ ಒಬ್ಬರು ಏಜ್ಡ್ ಪರ್ಸನ್ ಬಂದಿದ್ದರು. ಅವ್ರದ್ದು ಏನೋ ನನ್ನಿಂದನೇ ಒಂದು ಚಿಕ್ಕ ಮಿಸ್ಟೇಕ್ ಆಗೋಯಿತು. ಅವ್ರು ಏನಂತ ಇದ್ರು ಅಂದರೆ, ನಾನು ವೋಟ್ ಹಾಕಬೇಕು, ನನ್ನ ವೋಟರ್ ಐಡಿ ಕರೆಕ್ಟ್ ಆಗಬೇಕು, ಫಸ್ಟು ನನ್ನ ವೋಟರ್ ಐಡಿ ಬೇಕು ನನಗೆ, ನಾವು ಇಂಡಿಯನ್ ಸಿಟಿಸನ್ ಅಂತ ಏನಕ್ಕಿದ್ದೀವಿ, ನಾವು ವೋಟ್ ಹಾಕಲೇಬೇಕು, ನನಗೆ ಏನಾದರೂ ಮಾಡಿದ್ರೆ ಕರೆಕ್ಟ್ ಮಾಡಿಕೊಡಿ ಅಂತ ಇದ್ರು. ಸೊ ಹಾಗಾಗಿ ಪ್ಲೀಸ್, I humble request, ಎಲ್ಲರೂ ಹೋಗಿ ಎಲೆಕ್ಷನ್ ಐಡಿನ ಅಪ್ಲೈ ಮಾಡಿ ವೋಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಕಂಟೆಂಟು, ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ.